ಓಂ ಶಾಂತಿ. ದಿನಾಂಕ 13/5/2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಮಧುರ ಮಕ್ಕಳೇ, ಅನೇಕ ದೇಹಧಾರಿಗಳೊಂದಿಗೆ ಪ್ರೀತಿಯನ್ನು ತೆಗೆದು ಒಬ್ಬ ವಿದೇಹಿ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಎಲ್ಲ ಅಂಗಗಳು ಶೀತಲವಾಗಿ ಬಿಡುತ್ತದೆ ಅಂತ ಹೇಳ್ತಿದ್ದಾರೆ. ಅಂದರೆ ಏನಕ್ಕೆ ಈ ರೀತಿ ಹೇಳ್ತಿದ್ದಾರೆ ಅಂದರೆ, ನಾವು ಯಾವಾಗ ನಮ್ಮ ಮನಬುದ್ಧಿಯನ್ನು ಪರಮಾತ್ಮನಿಗೆ ಜೋಡಣೆ ಮಾಡ್ತೀವಿ, ಪರಮಾತ್ಮ ಯಾರು? ನಿರಾಕಾರ. ನಿರಾಕಾರ ತಂದೆಯ ಜೊತೆ ನಾವು ನಮ್ಮ ಮನಬುದ್ಧಿಯನ್ನು ಜೋಡಣೆ ಮಾಡಿದಾಗ ಅವರಲ್ಲಿರುವಂತಹ ಗುಣಗಳ ಅನುಭವ ನಮಗೆ ಆಗಬೇಕು. ಆದರೆ ಯಾವಾಗ ನಾವು ಮನಬುದ್ಧಿಯನ್ನು ತಂದೆಗೆ ಜೋಡಣೆ ಮಾಡ್ತೀವಿ, ತಂದೆ ಹತ್ರ ಜೋಡಣೆ ಮಾಡ್ತೀವಿ, ಆವಾಗ ಏನಾಗುತ್ತೆ ಅಂದರೆ ನಮಗೆ ದೇಹಧಾರಿಗಳು ಬರ್ತಾರೆ. ಅಂದರೆ ನಮ್ಮ ನೆನಪಿಗೆ ಏನಾಗುತ್ತೆ ಅಂದರೆ ದೇಹಧಾರಿಗಳು ನಮ್ಮ ಕಣ್ಮುಂದೆ ಬರ್ತಾ ಹೋಗ್ತಾರೆ. ಅದೇನಾಗುತ್ತೆ ಅಂದರೆ ನಮಗೆ ಮೆಡಿಟೇಷನ್ ಅಂದರೆ ಯೋಗದ ಅನುಭವ ಏನಾಗಬೇಕಿತ್ತು ಅದು ನೀಟಾಗಿ ಆಗೋದಿಲ್ಲ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಎಲ್ಲ ದೇಹಧಾರಿಗಳೊಂದಿಗೆ ಪ್ರೀತಿಯನ್ನು ತೆಗೆದು ಒಬ್ಬ ವಿದೇಹಿ ತಂದೆ, ವಿದೇಹಿ ತಂದೆ ಅಂತ ಹೇಳ್ತಿದ್ದಾರೆ. ಅಂದರೆ ದೇಹ ಇಲ್ಲದೆ ಇರುವಂತಹ ನಿರಾಕಾರ ತಂದೆಯ ಜೊತೆ. ಯಾಕಂದರೆ ಇವಾಗ ನಾವು ಯೋಗ ಮಾಡೋಕ್ಕೆ ಕೂತಾಗನೂ ಏನು ಮಾಡ್ತೀವಿ ಅಂದರೆ, ಬ್ರಹ್ಮ ತಂದೆ ಇರ್ತಾರಲ್ಲ, ಬ್ರಹ್ಮ ತಂದೆ ಒಳಗೆ ಶಿವ ತಂದೆ ಇದ್ದಾರೆ ಅಂತ ಹೇಳ್ಬಿಟ್ಟು ಬ್ರಹ್ಮ ತಂದೆಯ ಶರೀರ ಸಮೇತ ಶಿವ ತಂದೆಯನ್ನು ನಾವು ಏನು ಮಾಡ್ತೀವಿ, ನೆನಪು ಮಾಡ್ತೀವಿ, ಅವರ ಅನುಭವ ಮಾಡೋಕ್ಕೆ ಹೋಗ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಆ ಯೋಗದ ಯಥಾರ್ಥ ರೀತಿಯಲ್ಲಿ ಬರೋದಿಲ್ಲ. ಬ್ರಹ್ಮ ತಂದೆಯನ್ನು ಜೊತೆಲಿಟ್ಟು ನೆನಪು ಮಾಡಬೇಕಂದ್ರೂ ಸಹ ನಿರಾಕಾರ ಇದರಲ್ಲಿ ನೆನಪನ್ನು ಮಾಡಬೇಕು. ಮಾತಾಡಬೇಕಂದ್ರೆ ಏನು ಮಾಡ್ಬೋದು, ಸೂಕ್ಷ್ಮವತನದಲ್ಲಿ ಬಾಬ್ದಾದರವರ ಸೂಕ್ಷ್ಮ ಶರೀರದ ಜೊತೆ, ಅಂದರೆ ಬ್ರಹ್ಮರವರ ಸೂಕ್ಷ್ಮ ರೂಪದಲ್ಲಿ ಶಿವಬಾಬಾ ಇರೋ ರೀತಿ ನಾವು ಆ ರೀತಿ ಬೇಕಂದರೆ ಮಾತಾಡ್ಕೋಬೋದು. ಆದರೆ ನಾವು ಯೋಗ ಅಂತ ಮಾಡಿದಾಗ ಆದಷ್ಟು ಯಾವ ಸ್ಟೇಜಿಗೆ ಹೋಗಬೇಕು, ನಿರಾಕಾರ ಸ್ಟೇಜಿಗೆ ಹೋಗಬೇಕು. ಯಾವಾಗ ನಾವು ನಿರಾಕಾರ ಸ್ಟೇಜಲ್ಲಿ ತಂದೆಯ ಅನುಭವ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಆವಾಗ ಏನಾಗುತ್ತೆ, ನಮ್ಮಲ್ಲಿರುವಂತಹ ಪ್ರತಿ ಅಂಗಗಳು ಶೀತಲವಾಗ್ತಾ ಹೋಗುತ್ತೆ, ಶಾಂತ ಆಗ್ತಾ ಹೋಗುತ್ತೆ. ಶೀತಲ ಆದಾಗ ಏನಾಗುತ್ತೆ, ನಮಗೆ ಆ ಏನು ಫುಲ್ ಅನುಭವದಲ್ಲಿ ನಾವು ಮುಳುಗಿರ್ತೀವಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ಯಾರು ದೈವಿಕುಲದ ಆತ್ಮಗಳಾಗಿದ್ದಾರೆಯೋ ಅವರ ಚಿಹ್ನೆಗಳೇನು? ಅಂದರೆ ಯಾರು ದೈವಿ ಕುಲಕ್ಕೆ ಸೇರಿದ್ದಾರೆ, ಯಾರು ದೇವಿ ದೇವತೆ ಧರ್ಮಕ್ಕೆ ಸೇರಿರುವಂತಹ ಆತ್ಮಗಳಿದ್ದಾರೆ, ಅವರ ಚಿಹ್ನೆಗಳೇನು, ಅಂದರೆ ಅವರ ಗುರುತುಗಳೇನು, ಅವರು ಹೇಗಿರ್ತಾರೆ ಅನ್ನೋದು ಇವತ್ತಿನ ಪ್ರಶ್ನೆಯಾಗಿದೆ. ಉತ್ತರ, ಮೊದಲನೇದಾಗಿ ತಂದೆ ತಿಳಿಸ್ತಾ ಇದ್ದಾರೆ, ಯಾರು ದೈವಿ ಕುಲಕ್ಕೆ ಸೇರಿರ್ತಾರೆ ಆ ಆತ್ಮಗಳು ಈ ಹಳೆಯ ಪ್ರಪಂಚದೊಂದಿಗೆ ಸಾಮಾನ್ಯವಾಗಿಯೇ ಸಹಜವಾಗಿಯೇ ವೈರಾಗ್ಯವನ್ನು ಇಟ್ಕೊಂಡಿರ್ತಾರೆ. ಅಂದರೆ ಈ ಹಳೆಯ ಪ್ರಪಂಚದ ಮೇಲೆ ಆಟೋಮೆಟಿಕ್ ನ್ಯಾಚುರಲ್ ಆಗಿ ಡಿಟ್ಯಾಚ್ಮೆಂಟ್ ಅವ್ರಿಗೆ ಇರುತ್ತೆ. ಪರಿಶ್ರಮ ಪಟ್ಟು ಅವರು ಡಿಟ್ಯಾಚ್ ಆಗಬೇಕಂತ ಇರೋದಿಲ್ಲ, ನ್ಯಾಚುರಲ್ ಆಗಿ ಏನಾಗಿರುತ್ತೆ, ಡಿಟ್ಯಾಚ್ ಆಗಿರ್ತಾರೆ.
ಈಗ ಹೇಗೆ ನಮ್ಮ ಮಕ್ಕಳ ಮೇಲೆ ನಮಗೆ ಪ್ರೀತಿ ಅನ್ನೋದು ಹೇಗಿರುತ್ತೆ? ನ್ಯಾಚುರಲ್ ಆಗಿ ಇರುತ್ತೆ. ನಾವು ಕಷ್ಟಪಟ್ಟು ಪ್ರೀತಿ ಮಾಡ್ತೀವಾ? ಇಲ್ಲ ಅಲ್ವಾ? ನ್ಯಾಚುರಲ್ ಆಗಿ ಅವ್ರ ಮೇಲೆ ಏನಾಗುತ್ತೆ, ಪ್ರೀತಿ ಅನ್ನೋದು ಬಂದ್ಬಿಡುತ್ತೆ. ಅದೇ ರೀತಿ ಇಲ್ಲಿ ಯಾರು ದೈವಿ ಕುಲಕ್ಕೆ ಸೇರಿರ್ತಾರೆ ಅಂತಹ ಆತ್ಮಗಳು ಈ ಹಳೆಯ ಪ್ರಪಂಚದಿಂದ ಸಹಜವಾಗಿ ಈಸಿಯಾಗಿ ಡಿಟ್ಯಾಚ್ ಆಗಿಬಿಟ್ಟಿರ್ತಾರೆ. ಅವ್ರಿಗೆ ಕಷ್ಟಪಟ್ಟು ಡಿಟ್ಯಾಚ್ ಆಗಬೇಕು ಅಂತ ಇರೋದಿಲ್ಲ. ಯಾವಾಗ ನಮಗೆ ಡಿಟ್ಯಾಚ್ಮೆಂಟ್ ಬರುತ್ತಂದರೆ ಅಥವಾ ವೈರಾಗ್ಯ ಬರುತ್ತಂದರೆ, ಮೊದಲನೇದಾಗಿ ನಾವು ತಂದೆನ ಪ್ರಾಪರಾಗಿ ಅರ್ಥ ಮಾಡಿಕೊಂಡು ಅವರ ಜೊತೆ ಯೋಗದ ಅನುಭವ ಆದಾಗ ಮತ್ತು ಒರಿಜಿನಾಲಿಟಿ ಜ್ಞಾನದ ಸಂಪೂರ್ಣ ಯಥಾರ್ಥ ಅರ್ಥವನ್ನು ತಿಳ್ಕೊಂಡಾಗ ನಮಗೆ ಆ ಅರಿವು ಆದಾಗ ಏನಾಗುತ್ತೆ, ನ್ಯಾಚುರಲ್ ಡಿಟ್ಯಾಚ್ಮೆಂಟ್ ಬಂದ್ಬಿಡುತ್ತೆ. ಎರಡನೆಯದಾಗಿ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಅಂತಹ ಮಕ್ಕಳ ಬುದ್ಧಿ ಅಂದರೆ ಯಾವ ಆತ್ಮಗಳು ದೈವಿ ಕುಲಕ್ಕೆ ಸೇರಿದವರಾಗಿರ್ತಾರೆ ಆ ಆತ್ಮದ ಬುದ್ಧಿ ಹೇಗಿರುತ್ತೆ ಅಂದರೆ ಸದಾ ಬೇಹದ್ದಿನಲ್ಲಿರುತ್ತೆ. ಅಂದರೆ ಹದ್ದಿನಲ್ಲಿ ಬರೋದಿಲ್ಲ. ನನ್ನ ಮನೆ, ನನ್ನ ಸೆಂಟ್ರು, ನನ್ನ ಪರಿವಾರದವರು, ನನ್ನ ಫ್ರೆಂಡ್ಸು, ಈ ಇಷ್ಟರಲ್ಲೇ ಹದ್ದಿನಲ್ಲಿ ಬರೋದಿಲ್ಲ. ಅವ್ರದ್ದು ಬೇಹದ್ದಿನಲ್ಲಿರುತ್ತೆ. ಅಂದರೆ ಇಡೀ ಸೃಷ್ಟಿಗಾಗಿ ಇರುತ್ತೆ, ಇಡೀ ಪ್ರಪಂಚಕ್ಕಾಗಿ ಅವರ ಏನಿರುತ್ತೆ ದೃಷ್ಟಿ ಇರುತ್ತೆ. ಅಥವಾ ಅವ್ರು ಏನೇ ಒಂದು ಮಾಡಬೇಕಾದ್ರೂ ಇಡೀ ಪ್ರಪಂಚದಲ್ಲಿ ಬರ್ತಾರೆ, ಅಂದರೆ ಬೇಹದ್ದಿನಲ್ಲಿ ಬರ್ತಾರೆ, ಯಾವುದೇ ರೀತಿ ಹದ್ದಿನಲ್ಲಿ ಬರೋದಿಲ್ಲ. ಮತ್ತು ಶಿವಾಲಯದಲ್ಲಿ ಹೋಗೋದಕ್ಕೋಸ್ಕರ ಅವರು ಪಾವನ ಹೂಗಳು ಆಗುವಂತಹ ಪುರುಷಾರ್ಥದಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಂಡಿರ್ತಾರೆ. ಈಗ ನಾವು ಶಿವಾಲಯ ಅಂದರೆ ಸತ್ಯುಗಕ್ಕೆ ಹೋಗಬೇಕಂದ್ರೆ ನಾವು ಈ ಜನ್ಮದಲ್ಲಿ ಅಲ್ಲಿರುವಂತಹ ಸಂಸ್ಕಾರಗಳ ಅನುಭವ ನಮಗೆ ಇಲ್ಲಿ ಆಗಿರಬೇಕು. ಆಗಿರಬೇಕಂದ್ರೆ ಅದಕ್ಕೆ ತಕ್ಕಂತೆ ಪುರುಷಾರ್ಥ ಮಾಡಿರಬೇಕು. ಪಾವನ ಹೂಗಳು ಆಗಬೇಕಂದ್ರೆ ಅದೇ ರೀತಿ ನಾವು ಸಹ ಜ್ಞಾನವನ್ನು ಧಾರಣೆ ಮಾಡ್ಕೊಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡಾಗ ಏನಾಗ್ತೀವಿ, ಸತ್ಯಯುಗಕ್ಕೆ ಯೋಗ್ಯರಾಗ್ತೀವಿ. ಯಾರು ದೈವಿ ಕುಲಕ್ಕೆ ಸೇರಿರ್ತಾರೋ ಆ ಮಕ್ಕಳು ಈ ಪುರುಷಾರ್ಥದಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಂಡಿರ್ತಾರೆ. ಮೂರನೇದಾಗಿ ಏನು ಹೇಳ್ತಿದ್ದಾರೆ ಅಂದರೆ, ಯಾರು ದೈವಿ ಕುಲಕ್ಕೆ ಸೇರಿರ್ತಾರೆ ಅಂತಹ ಮಕ್ಕಳು ಯಾವುದೇ ರೀತಿಯಾದಂತಹ ರಾಕ್ಷಸರ ನಡವಳಿಕೆಯನ್ನು ಇಟ್ಕೊಂಡಿರೋದಿಲ್ಲ. ಯಾವಾಗಲೂ ಸಹ ಆ ರಾಯಲ್ಟಿ ಅನ್ನೋದು ಮೇಂಟೈನ್ ಮಾಡಿರ್ತಾರೆ. ಅಂದರೆ ಆತ್ಮನಲ್ಲಿರುವಂಥ ಗುಣಗಳನ್ನು ಸದಾ, ಅಂದರೆ ಯಾವ ಗುಣಗಳು, ಸಪ್ತ ಗುಣಗಳು ಆಗಿರುವಂತಹ ಶಾಂತಿ, ಸುಖ, ನೆಮ್ಮದಿ, ಪ್ರೀತಿ, ಆನಂದ, ಪವಿತ್ರತೆ, ಜ್ಞಾನ ಇವೆಲ್ಲ ಏನಾಗಿರುತ್ತೆ ಸದಾ ಎಮರ್ಜಲ್ಲಿ ಇಟ್ಕೊಂಡಿರ್ತಾರೆ. ಯಾವುದೇ ರೀತಿ ಅಸುರಿ ಗುಣಗಳ ಜೊತೆ ಅವರು ಕನೆಕ್ಷನ್ ಇಟ್ಕೊಳ್ಳಲ್ಲ. ಅಸುರಿ ಗುಣಗಳು ಯಾವುದು? ಕೋಪ ಮಾಡ್ಕೊಳೋದು, ಬೇಜಾರು ಮಾಡ್ಕೊಳೋದು, ಹೇಗಂದರೆ ಹಾಗೆ ಮಾತಾಡೋದು, ಹೇಗಂದರೆ ಹಾಗೆ ನಡ್ಕೊಳ್ಳೋದು, ಇವೆಲ್ಲ ಏನಾಗಿದೆ ಅಸುರಿ ಗುಣಗಳಾಗಿದೆ. ಈ ರೀತಿಯಾದಂತಹ ನಡವಳಿಕೆ ಇರೋದಿಲ್ಲ. ಕೆಟ್ಟದ್ದು ಯೋಚನೆ ಮಾಡೋದು ಈ ರೀತಿ ಎಲ್ಲ ಅವರಲ್ಲಿ ಇರೋದಿಲ್ಲ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ನಾಲ್ಕನೇದಾಗಿ ಹೇಳ್ತಿದ್ದಾರೆ, ದೈವಿ ಕುಲಕ್ಕೆ ಸೇರಿರುವಂತಹ ಆತ್ಮಗಳು ಲೆಕ್ಕಪತ್ರವನ್ನು ಪಕ್ಕಾ ಇಟ್ಟಿರ್ತಾರೆ. ಅಂದರೆ ಅವರು ಯಾವ ಅಸುರಿ ಕರ್ಮವನ್ನು ಮಾಡಿಲ್ಲ ತಾನೆ ಅಂತ ಸೆಲ್ಫ್ ಚೆಕಿಂಗ್ ಆಗಾಗ ಮಾಡ್ಕೊತಾ ಇರ್ತಾರೆ. ಜೊತೆಗೆ ತಂದೆಗೆ ಸತ್ಯವನ್ನೇ ಹೇಳ್ತಾರೆ. ಯಾವುದೇ ರೀತಿ ಏನೇ ವಿಚಾರವನ್ನು ಸಹ ಅವರು ಮುಚ್ಚಿಡೋದಿಲ್ಲ. ತಪ್ಪು ಮಾಡಿದ್ರೂ ಸಹ ತಂದೆಗೆ ಅವರು ಇಮಿಡಿಯೇಟ್ ಹೇಳಿ ಕ್ಷಮೆಯನ್ನು ಕೇಳಿರ್ತಾರೆ. ಮತ್ತು ಲೆಕ್ಕಪತ್ರವನ್ನು ಪಕ್ಕಾ ಇಡೋದು ಅಂದರೆ ಅವರು ಎಷ್ಟು ನೆನಪಿನಲ್ಲಿ ಇದ್ದರು, ಎಷ್ಟು ಬೇರೆ ಕಡೆ ಮೈಂಡ್ ಡೈವರ್ಟ್ ಆಯಿತು, ಅದನ್ನ ಹೇಗೆ ಪರಿವರ್ತನೆ ಮಾಡ್ಕೊಳ್ಳೋದು, ನನ್ನ ನಡವಳಿಕೆ ಸುಧಾರಣೆ ಆಗಿದೆ, ನನ್ನ ಯೋಚನೆ ಏನಿದೆ, ನನ್ನ ದೃಷ್ಟಿಯಲ್ಲಿ ಪರಿವರ್ತನೆ ಆಗಿದೆಯಾ, ನಾನು ನೋಡುವಂತಹ ವಿಚಾರ, ನಾನು ಮಾಡುವಂತಹ ವಿಚಾರ, ನಾನು ಯೋಚನೆ ಮಾಡುವಂಥದ್ದು ಪ್ರತಿಯೊಂದು ನನ್ನಲ್ಲಿ ಬದಲಾವಣೆ ಬಂದಿದೆಯಾ, ನಾನು ಏನು ತಪ್ಪನ್ನು ಮಾಡಿದ್ದೀನಿ ಅದನ್ನು ಯಾವುದೇ ರೀತಿ ಮುಚ್ಚಿಡದೆ ಸತ್ಯವಾಗಿ ತಂದೆಗೆ ತಿಳಿಸಿದ್ದೀನಾ, ಇವೆಲ್ಲ ಏನು ಮಾಡ್ತಾ ಇರ್ತಾರೆ, ಚೆಕ್ಕಿಂಗ್ ಮಾಡ್ಕೊತಾ ಇರ್ತಾರೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಮಕ್ಕಳು ಸದಾ ತಮ್ಮ ವಿದ್ಯೆಯ ಶೌರ್ಯವನ್ನು ತಂದೆಗೆ ತಿಳಿಸ್ಬೇಕು ಅಂತ ತೋರಿಸ್ತದೆ. ಅಂದರೆ ತಂದೆ ಎದುರಿಗೆ ಈಗ ನಾವು ಏನಾದರೂ ಓದ್ತಾ ಇದ್ದೀವಿ ಅಂದರೆ ಆ ಓದಿರೋದನ್ನು ನಾವು ಪ್ರಾಕ್ಟಿಕಲ್ ಆಗಿ ತೊಗೊಂಡ್ಬಂದಾಗ ಏನಾಗುತ್ತೆ, ನಮಗೆ ಇನ್ನೂ ಚೆನ್ನಾಗಿ ಡಿಫ್ರೆನ್ಸ್ ಗೊತ್ತಾಗ್ತಾ ಹೋಗುತ್ತೆ. ಈಗ ತಂದೆ ಏನು ವಿದ್ಯೆ ತಿಳಿಸ್ತಾ ಇದ್ದಾರೆ, ಆ ವಿದ್ಯೆಯನ್ನು ಧಾರಣೆ ಮಾಡಿ ಅದನ್ನು ಪ್ರಾಕ್ಟಿಕಲ್ ಆಗಿ ತಂದು ಬೇರೆಯವ್ರಿಗೂ ಸಹ ತಿಳಿಸೋ ಇದರಲ್ಲಿ, ಅಂದರೆ ಬೇರೆಯವ್ರಿಗೆ ತಿಳಿಸೋದಾಗಿರ್ಬೋದು, ಮನಸ ಸೇವೆ ಮಾಡೋದಾಗಿರ್ಬೋದು, ಇವೆಲ್ಲದರಲ್ಲೂ ಸಹ ತಂದೆಗೆ ನಾವು ನಮ್ಮ ಪ್ರೂಫನ್ನು ಕೊಡಬೇಕಾಗತ್ತೆ. ಮತ್ತು ಭಾರತವನ್ನು ಏನು ಸ್ವರ್ಗವನ್ನಾಗಿ ಮಾಡುವ ಕಾರ್ಯದಲ್ಲಿ ತಂದೆ ನಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ಆ ಕಾರ್ಯವನ್ನು ನಾವು ಸದಾ ಮಾಡ್ತಾ ಇರಬೇಕು. ನಿರಂತರ ಆ ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿರ್ಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಕ್ವಶನ್ ಬರುತ್ತೆ ಏನಂತ, ನಾವು ಸೆಂಟ್ರಿಗೆ ಹೋಗೋದೇ 1 ಅವರು ಕ್ಲಾಸ್ ಕೇಳೋದಕ್ಕೆ, ಆದರೆ ನಾವು ಲೌಕಿಕದಲ್ಲಿರ್ತೀವಿ, ಈ ಕಾರ್ಯ ಹೇಗೆ ನಮ್ಮ ಕೈಯಿಂದ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಈ ಪ್ರಶ್ನೆ ಸಹಜವಾಗಿ ಬರುತ್ತೆ. ಅಂದರೆ ತಂದೆ ಏನು ಹೇಳ್ತಾರೆ ಅಂದರೆ, ನಾವು ಮನಸ ಸೇವೆ ಮಾಡೋದು ಏನಿರುತ್ತೆ ಅದು ಬೇಹದಿನ ದೃಷ್ಟಿಯಲ್ಲಿ ಇಟ್ಟಾಗ, ಅಂದರೆ ಮೂರು ಲೋಕದಲ್ಲಿರುವಂತಹ ಪ್ರತಿ ಆತ್ಮಗಳ ಕಲ್ಯಾಣ ಆಗಲಿ ಅನ್ನುವಂತಹ ನಿಸ್ವಾರ್ಥತೆಯಿಂದ, ಅಂದರೆ ಇನ್ ರಿಟರ್ನ್ ನನಗೇನು ಬೇಡ, ಎಲ್ಲ ಆತ್ಮಗಳ ಕಲ್ಯಾಣ ಆಗಲಿ ಅನ್ನುವಂತಹ ಭಾವನೆಯಲ್ಲಿ ಯಾವಾಗ ನಾವು ತಂದೆಗೆ ನಮ್ಮ ಮನಸ್ಸನ್ನು ಸಮರ್ಪಣೆ ಮಾಡ್ತೀವಿ, ನಿರಂತರ ನಮ್ಮ ತಂದೆಯ ಜೊತೆ ನಮ್ಮ ಮನಸ್ಸನ್ನು ಜೋಡಣೆ ಮಾಡಿರ್ತೀವಿ, ಆವಾಗ ತಂದೆ ಅವರ ಕಾರ್ಯದಲ್ಲಿ ಅವರೇ ನಮ್ಮನ್ನು ಉಪಯೋಗ ಮಾಡ್ಕೊತಾರೆ. ಪ್ರತಿ ಸತಿನೂ ನಾವು ಎದುರುಗಡೆ ಕಾಣಿಸ್ಕೊಬೇಕು ಅಂತ ಇಲ್ಲ, ನಾವು ಗುಪ್ತವಾಗಿ ತಂದೆ ಅವರ ಎನರ್ಜಿ ನಮ್ಮ ಮುಖಾಂತರ ಫ್ಲೋ ಮಾಡೋದನ್ನು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದು ಎಲ್ಲದಕ್ಕಿಂತ ಶ್ರೇಷ್ಠವಾದಂತಹ ಸೇವೆ ಆಗಿದೆ. ಆ್ಯಂಡ್ ಈ ಸೇವೆ ಎಲ್ಲರಿಂದನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರ ಮನಸ್ಸು ನಿರ್ಮಲವಾಗಿರುತ್ತೆ, ನಿಸ್ವಾರ್ಥವಾಗಿರುತ್ತೆ, ಸತ್ಯತೆಯಿಂದ ಇರುತ್ತೆ, ಸತ್ಯವಾದ ಪ್ರೀತಿಯನ್ನು ತಂದೆಯೊಂದಿಗೆ ಇಟ್ಕೊಂಡಿರ್ತಾರೆ, ತಮ್ಮ ಸರ್ವಸ್ವದಲ್ಲೂ ಸಹ ತಂದೆಯ ಏನೋ ಜೋಡಣೆ ಮಾಡಿಕೊಂಡು ನನ್ನವರು ಅಂದರೆ ನನ್ನ ತಂದೆ ಅಷ್ಟೇ ಅನ್ನುವಂಥ ಸ್ಮೃತಿಯಲ್ಲಿದ್ದು ಪ್ರತಿಯೊಂದು ಸಹ ಕರ್ಮವನ್ನು ಮಾಡ್ತಾ ಅವರನ್ನು ಅವರು ಇಂಪ್ರೂವ್ ಮಾಡ್ಕೊತ ಅವರಲ್ಲಿ ಬದಲಾವಣೆ ತಗೊಂಡು ಬರ್ತಾ ತಂದೆಗೆ ಹತ್ರ ಆಗ್ತಾ ಹೋಗ್ತಾರೆ. ಅಂತಹ ಮಕ್ಕಳಿಂದ ಮಾತ್ರ ತಂದೆಗೆ ಈ ರೀತಿ ಸೇವೆಯನ್ನು ಮಾಡಿಸ್ಕೊತಾರೆ. ಆ್ಯಂಡ್ ಇದು ಯಾರ ಕಣ್ಣಿಗೂ ಕಾಣಿಸೋದಿಲ್ಲ, ಇದು ತಂದೆಗೆ ಮತ್ತು ನಮಗೆ ಮಾತ್ರ ಗೊತ್ತಾಗುತ್ತೆ. ಇದು ಗುಪ್ತ ಸೇವೆ ಆಗಿರುತ್ತೆ. ಮತ್ತು ಯಾರಿಗೆ ಹೋಗಿ ಎನರ್ಜಿ ತಲುಪಿರುತ್ತೆ ಅನ್ನೋದು ಸಹ ನಮಗೆ ಗೊತ್ತಾಗಲ್ಲ. ಆ ವೈಬ್ರೇಷನ್ ಮಾತ್ರ ನಮಗೆ ಫೀಲ್ ಆಗ್ತಾ ಹೋಗುತ್ತೆ. ಅದರ ಕರ್ಮದ ಫಲ ಹೇಗಿರುತ್ತೆ ಅಂದರೆ ನಮಗೆ ಲೆಕ್ಕಾಚಾರ ಚುತ್ತಾಗೋದು ಅಥವಾ ನಮ್ಮಲ್ಲಿ ಆಗುವಂತಹ ಹಗುರತೆಯೇ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ನಮ್ಮಲ್ಲಿ ಶಾಂತ ಅನುಭವ, ಸಡನ್ ಶಾಂತ ಆಗುತ್ತೆ. ಅಂದರೆ ಪರಮಾತ್ಮ ನಮ್ಮನ್ನು ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಈ ರೀತಿ ಎಲ್ಲ ಸೇವೆಯನ್ನು ತಂದೆ ಏನು ಮಾಡ್ತಾರೆ, ಗುಪ್ತವಾಗಿ ತನ್ನ ಗುಪ್ತ ಮಕ್ಕಳಿಂದ ಮಾಡಿಸ್ಕೊತಾ ಹೋಗ್ತಾರೆ. ಆ್ಯಂಡ್ ಈ ಸೇವೆ ತುಂಬ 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 ಶ್ರೇಷ್ಠವಾದ ಸೇವೆ ಆಗಿರುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಈ ಸೇವೆ ಮಾಡ್ತಾ ಹೋದರೆ ನಿಜವಾಗ್ಲೂ ಈ ಏನು ಭಾರತ ಈ ಸ್ಟೇಜಿಗೆ ತಲುಪಿದೆ, ಇದರಲ್ಲಿ ಪರಿವರ್ತನೆ ಅನ್ನೋದು ಬಂದೇ ಬರುತ್ತೆ. ಆ ಪರಿವರ್ತನೆ ಕಾರ್ಯದಲ್ಲಿ ನೀವು ಮಕ್ಕಳು ಏನಾಗ್ತೀರಾ, ನಿಮಿತ್ತರಾಗ್ತೀರಾ. ನಮ್ದೇನಂದರೆ ಕೆಲಸ ನಮ್ಮ ತಂದೆಗೆ ಎಲ್ಲ ವಹಿಸುವಂಥದ್ದು, ನಿರಂತರ ಅವರ ಜೊತೆ ಮನಸ್ಸನ್ನು ಜೋಡಣೆ ಮಾಡಿ ನಿರಾಕಾರ ರೀತಿಯಲ್ಲಾಗುವಂಥದ್ದಲ್ಲ, ಎಲ್ಲ ನಿರಾಕಾರ ರೀತಿಯಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ ತಂದೆ ಹೇಗೆ ನಮ್ಮನ್ನು ಉಪಯೋಗ ಮಾಡ್ತಾರೆ ಅಂತ. ಆದರೆ ಅದಕ್ಕೆ ಅಂತ ಸ್ವಲ್ಪ ಸಮಯವನ್ನು ಕೊಟ್ಟು ರಾಜಯೋಗವನ್ನು ಮಾಡಬೇಕಾಗತ್ತೆ ಒಂದು ಕಡೆ ಕೂತ್ಕೊಂಡು. ಯಾಕಂದರೆ ಆ ಪ್ರಾಕ್ಟೀಸ್ ಆಗಬೇಕು. ಆಮೇಲೆ ನಿರಂತರ ಪ್ರತಿ ಕರ್ಮ ಮಾಡಬೇಕಾದ್ರೂ ಸಹ ತಂದೆಯ ಜೊತೆ ನಾವು ಇರುವಂತಹ ಅನುಭವ ಮಾಡ್ತಾ ಹೋಗ್ಬೇಕಾಗತ್ತೆ. ಸ್ವಲ್ಪ ಟೈಮ್ ಹಿಡಿದು ಸಹ ಈ ಅನುಭವ ಬಂದ್ಬಿಡ್ತಂದರೆ ನಮಗೆ ಏನಾಗುತ್ತೆ ಅಂದರೆ ಆವಾಗ ನಮಗೆಲ್ಲ ಗುಪ್ತದ ರೀತಿಯಲ್ಲಿ ಹೇಗೆ ಮಾಡ್ಬೋದು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಇನ್ನೊಂದೇನೆಂದರೆ ನಮಗೆ ಅದು ಮಾಡ್ತಾ ಇರಬೇಕಾದ್ರೆ ತಂದೆ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಸ್ಮೃತಿ ಸದಾ ಜಾಗೃತವಾಗಿ ಇರಬೇಕು. ನಾನು ಮಾಡ್ತಾ ಇದ್ದೀನಿ ಅಂತ ಬಂತಂದರೆ ಅಲ್ಲಿ ಹೋಯ್ತು. ಯಾಕಂದರೆ ನಮ್ಮಲ್ಲಿ ಮಾಡುವಂತಹ ಮೊದಲಿಗೆ ಯೋಗ್ಯತೆ ಅನ್ನೋದು ಇಲ್ಲ. ಯಾಕಂದರೆ ನಾವು ಅಷ್ಟು ನಮ್ಮಲ್ಲಿ ವಿಕಾರಿತನವನ್ನು ತುಂಬಿಸ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಆ ವಿಕಾರತನವು ನಮಗೆ ಟ್ರಬಲ್ ಮಾಡಬಾರ್ದು. ನಾವು ನಿರಂತರ ತಂದೆ ಜೊತೆ ಇದ್ದಾಗ ಏನಾಗುತ್ತೆ, ಏನೇ ಬಂದ್ರೂ ಸಹ ತಂದೆ ಕೈ ನಾವು ಬಿಡೋದಿಲ್ಲ ಅನ್ನುವಂಥ ನಿಶ್ಚಯದಲ್ಲಿದ್ದರೆ, ತಂದೆ ನಮ್ಮ ಕೈ ಹಿಡ್ದಿದ್ದಾರೆ ಅನ್ನುವಂಥ ನಿಶ್ಚಯದಲ್ಲಿದ್ದರೆ ಈ ರೀತಿಯಾದಂಥ ಸೇವೆಯನ್ನು ಆರಾಮಾಗಿ ಮಾಡಿಕೊಂಡು ಹೋಗ್ಬೋದು. ಅಂದರೆ ತಂದೆನೇ ಮಾಡಿಸ್ತಾ ಹೋಗ್ತಾರೆ, ನಾವು ಅದಕ್ಕೆ ಪರಿಶ್ರಮ ಪಡುವಂಥದ್ದು ಅವಶ್ಯಕತೆ ಇರೋದಿಲ್ಲ. ನಿರಾಕಾರ ರೀತಿಯಲ್ಲಿ ತಂದೆನೇ ಹೇಗೆ ಅನುಭವ ಮಾಡೋದು ಅಂತಲೂ ಸಹ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಉನ್ನತಿಯನ್ನು ಮಾಡಿಕೊಳ್ಳುವಂಥ ವಿಚಾರದಲ್ಲಿ ನಮ್ಮನ್ನು ನಾವು ತೋಡಿಸ್ಕೊಬೇಕು. ಅವ್ರು ಹಿಂಗೆ, ಇವ್ರು ಹಿಂಗೆ, ಇವ್ರು ಹಂಗೆ, ಅವ್ರು ಹಂಗೆ ಅದೆಲ್ಲ ಬೇಡ. ನಾನು ಹೆಂಗಿದ್ದೀನಿ, ನನಗೆ ಅವೆಲ್ಲ ಕಣ್ಣು ಕಾಣಿಸ್ತಾ ಇದೆ ಅಂದರೆ, ನನಗೆ ಅವೆಲ್ಲ ಪ್ರಭಾವ ಬೀಳ್ತಾ ಇದೆ ಅಂದರೆ ನನ್ನಲ್ಲಿ ಆ ವಿಚಾರಗಳಿನ್ನ ಹೋಗಿಲ್ಲ, ನಾನು ಹೇಗೆ ಪರಿವರ್ತನೆ ಆಗೋದು? ಪರಿವರ್ತನೆ ವಿಚಾರಕ್ಕೆ ಬಂದಾಗ ಫಸ್ಟು ಸ್ವಯಂ ಪರಿವರ್ತನೆ ಕಡೆ ತುಂಬ ಗಮನವನ್ನು ಕೊಡಬೇಕು. ಯಾವಾಗ ಸ್ವಯಂ ಪರಿವರ್ತನೆ ಆಗುತ್ತೆ ಆವಾಗ ವಿಶ್ವನೂ ಸಹ ಪರಿವರ್ತನೆ ಆಗ್ತಾ ಹೋಗುತ್ತೆ.
ಸದಾ ಕ್ಷೀರಖಂಡರ್ ಆಗಿರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ಪರಸ್ಪರ ಮಧುರವಾಗಿರಬೇಕು, ಕಮ್ಮಿ ಮಾತಾಡಬೇಕು, ನಿಧಾನವಾಗಿ ಮಾತಾಡಬೇಕು, ಪ್ರೀತಿಯಿಂದ ಮಾತಾಡಬೇಕು. ಈ ರೀತಿ ಸಂಸ್ಕಾರವನ್ನು ಪರಸ್ಪರ ಧಾರಣೆ ಮಾಡ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿಯಾದಂಥ ತಪ್ಪಾದಾಗ ತಂದೆಯಿಂದ ಕ್ಷಮೆಯನ್ನು ಕೇಳಬೇಕು. ಆವಾಗ ಏನಾಗುತ್ತೆ, ನಮ್ಮನ್ನು ನಾವು ಸುಧಾರಣೆ ಮಾಡ್ಕೊತೀವಿ. ಇಲ್ಲ ಅಂದರೆ ಏನಾಗುತ್ತೆ, ತಪ್ಪನ್ನು ಮಾಡಿದೆ ತಪ್ಪನ್ನು ಮಾಡೋ ಅಂಥ ಚಾನ್ಸಸ್ ಇರುತ್ತೆ ಒಂದು. ಎರಡನೇದು ಏನಂದರೆ, ಈ ರೀತಿ ತಪ್ಪಾಗೋಯ್ತು ಅಂತ ಪಶ್ಚಾತ್ತಾಪ ಪಡ್ಕೊಂಡು ಪಶ್ಚಾತ್ತಾಪದಲ್ಲೇ ಸಮಯ ವ್ಯರ್ಥ ಆಗಿಬಿಡುತ್ತೆ. ಅದರಿಂದ ತಪ್ಪಾಯ್ತಾ ತಂದೆಗೆ ತಿಳಿಸ್ಬೇಕು, ನೆಕ್ಸ್ಟ್ ಟೈಮ್ ಆ ತಪ್ಪು ಆಗದೇ ಇರೋ ರೀತಿ ನೋಡ್ಕೊಬೇಕು. ತಂದೆ ಹತ್ರ ಸತ್ಯ ಹೃದಯದಿಂದ ತಿಳಿಸಿ ಕ್ಷಮೆಯನ್ನು ಕೇಳಬೇಕು. ತಂದೆ ಯಾಕಂದರೆ ನಮ್ಮ ಮೇಲೆ ಕೃಪಾ ತೋರೋದಿಲ್ಲ, ನಮ್ಮ ವಿಕರ್ಮಗಳನ್ನು ನಾವೇ ವಿನಾಶ ಮಾಡ್ಕೊಬೇಕಾಗುತ್ತೆ. ತಂದೆ ವಿನಾಶ ಯಾವಾಗ ಮಾಡಿಸ್ತಾರೆ ಅಂದರೆ, ನಾವು ತಂದೆ ಜೊತೆ ಜೋಡಣೆ ಆದಾಗ, ಅಂದರೆ ನಾವು ಕರ್ಮ ಮಾಡಿದಾಗ ಅದ್ರ ಕರ್ಮದ ಫಲ ನಮಗೆ ಬರುತ್ತೆ ಅಲ್ವಾ. ಯಾವಾಗ ನಾವು ತಂದೆ ಜೊತೆ ಮನಸ್ಸನ್ನು ಜೋಡಣೆ ಮಾಡುವುದಿಲ್ಲ, ಈಗ ಮನಸ್ಸನ್ನು ಜೋಡಣೆ ಮಾಡುವುದು ಸಹ ಏನಾಗಿದೆ, ಒಂದು ಕರ್ಮ ಆಗಿದೆ. ಯಾವಾಗ ನಾವು ಅದನ್ನು ಮಾಡೋದಿಲ್ಲ, ನಮ್ಮ ವಿಕರ್ಮಗಳು ಹೇಗೆ ವಿನಾಶ ಆಗುತ್ತೆ? ತಂದೆ ಯಾವುದೇ ರೀತಿಯಾದಂಥ ಕೃಪೆಯನ್ನು ತೋರೋದಿಲ್ಲ. ತಂದೆ ಏನು ಮಾಡ್ತಾರೆ, ತಂದೆ ಡೈರೆಕ್ಷನ್ ಕೊಡ್ತಾರೆ, ಅದನ್ನು ಧಾರಣೆ ಯಾರು ಮಾಡಬೇಕು? ನಾವು ಮಕ್ಕಳೇ ಮಾಡಬೇಕಾಗುತ್ತೆ. ತಂದೆ ನೆನಪಿಂದನೇ ವಿಕರ್ಮ ವಿನಾಶ ಆಗೋದಕ್ಕೆ ಸಾಧ್ಯ ಅಂದಮೇಲೆ ತಂದೆಯ ಜೊತೆ ನೆನಪನ್ನು ಜೋಡಣೆ ಮಾಡಬೇಕಲ್ವ, ಮನಬುದ್ಧಿಯನ್ನು ಜೋಡಣೆ ಮಾಡಬೇಕಲ್ವಾ. ಯಾವುದೇ ರೀತಿ ನಿಂದನೆ ಮಾಡಿಸುವಂತಹ, ಅಂದರೆ ತಂದೆಗೆ ನಿಂದನೆ ಆಗುವಂತಹ ಕರ್ಮವನ್ನು ಮಾಡಬಾರ್ದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ತಂದೆಗೆ ನಿಂದನೆ ಆಗುವಂಥದ್ದು ಯಾವುದು? ನಮ್ಮ ಮೇನ್ ನಮಗೆ ನಡವಳಿಕೆಯಲ್ಲೇ ಬಂದ್ಬಿಡುತ್ತೆ ಫಸ್ಟ್ ಥಿಂಗು. ಏಕೆಂದರೆ ತಂದೆ ಇಷ್ಟೇ ಹೇಳ್ತಾರೆ, ಶಾಂತವಾಗಿರಬೇಕು, ಯಾವುದೇ ಒಂದು ಪರಿಸ್ಥಿತಿ ಬಂದಾಗ ನನ್ನ ಹತ್ರ ಡಿಸ್ಕಸ್ ಮಾಡಿ ಏನೋ ಒಂದು ಸೊಲ್ಯೂಷನ್ ತೆಗೀರಿ, ಹೆಂಗಂದರೆ ಹಂಗೆ ರಿಯಾಕ್ಟ್ ಆಗಬೇಡಿ, ಕೋಪ ಮಾಡ್ಕೊಳ್ಳೋದು, ಜೋರಾಗಿ ಕಿರ್ಚಾಡೋದು. ಕ್ಲಾಸ್ ಮುಗ್ದಿರುತ್ತೆ, ಕ್ಲಾಸಿಂದ ಒಂದು ಹೆಜ್ಜೆ ಈಚೆ ಇಟ್ಟರೆ ಮತ್ತೆ ಹಳೆ ಸಂಸ್ಕಾರ ಜಾಗೃತ ಆಗಿಬಿಡುತ್ತೆ. ನಾವು ಅಷ್ಟೊತ್ತು ತಂದೆ 1 ಅವರ್ ಏನು ಕ್ಲಾಸ್ ಹೇಳಿರ್ತಾರೆ ಅದೆಲ್ಲ ಸಮಾಪ್ತಿ ಆಗಿಬಿಡುತ್ತೆ. ಆ ರೀತಿಯಾದಂಥ ಇದೆಲ್ಲ ಏನು ತಂದೆಗೆ ನಿಂದನೆ ಮಾಡುವಂತಹ ಕೆಲಸಗಳು. ಯಾರಾದರೂ ನೋಡಿದಾಗ ಏನು ಅನ್ಕೊತಾರೆ, ಇವರು ಬ್ರಹ್ಮಕುಮಾರಿ ಅಂತೆ, ಇವರೇ ಏನು ಮಾಡ್ತಿದ್ದಾರೆ, ಕೋಪ ಮಾಡ್ಕೊತಾ ಇದ್ದಾರೆ, ಇಲ್ಲೋಗಿ ಏನು ಪ್ರಯೋಜನ ಆಯಿತು ಅಂತ ಬಂತಂದರೆ ನಿಂದನೆ ಯಾರ್ದು? ಶಿವ ತಂದೆದು. ಈ ರೀತಿ ಅನೇಕ ವಿಚಾರಗಳು ನಿಂದನೆ ಮಾಡುವುದಕ್ಕೆ, ಅಂದರೆ ತಂದೆಗೆ ನಿಂದನೆ ಆಗುವುದಕ್ಕೆ ದಾರಿಯಾಗುತ್ತೆ. ಅದರಿಂದ ಪ್ರತಿ ಕರ್ಮ ಮಾಡಬೇಕಾದ್ರೂ ತುಂಬ ಹುಷಾರಾಗಿದ್ದು, ಜಾಗೃತವಾಗಿದ್ದು, ಯಾವುದೇ ರೀತಿ ತಂದೆಗೆ ನಿಂದನೆ ಆಗದೇ ಇರೋ ರೀತಿ ನಾವು ಮಕ್ಕಳು ತೋಡ್ಕೊಬೇಕಾಗಿದೆ. ಇಂದಿನ ವರದಾನ ಆಗಿದೆ, ಜ್ಞಾನಪೂರ್ಣತೆಯ ವಿಶೇಷತೆಯ ಮೂಲಕ ಸಂಸ್ಕಾರಗಳ ಘರ್ಷಣೆಯಿಂದ ರಕ್ಷಿಸಿಕೊಳ್ಳುವಂತಹ ಕಮಲ ಪುಷ್ಪ ಸಮಾನ ನ್ಯಾರ ಅಥವಾ ಸಾಕ್ಷಿ ಭವ.
ಅಂದರೆ ಜ್ಞಾನ ಪೂರ್ಣತೆ. ಜ್ಞಾನ ಪೂರ್ಣತೆ ಅಂದರೆ ಏನು? ಯಾವಾಗ ತಂದೆ ಜ್ಞಾನ ತಿಳಿಸಿದರೆ ಅದನ್ನು ಪ್ರಾಕ್ಟಿಕಲ್ ಆಗಿ ಧಾರಣೆ ಮಾಡಿ ಅದರ ಅನುಭವದಲ್ಲಿ ಇರುವಂಥದ್ದು. ಆ ರೀತಿ ಇರುವಂತಹ ವಿಶೇಷತೆಯ ಮೂಲಕ ನಮ್ಮಲ್ಲಿರುವಂತಹ ಯಾವುದೇ ರೀತಿ ಸಂಸ್ಕಾರಗಳ ಘರ್ಷಣೆ ಅಂದರೆ, ಈ ಸಂಸ್ಕಾರ ಏನಾಗುತ್ತೆ ಅಂದರೆ, ನಾವು ಕೋಪ ಮಾಡ್ಕೊಬಾರ್ದು ಅಂದರೆ ಏನಾಗುತ್ತೆ, ಯಾರಾದರೂ ಏನಾದರೂ ಅಂದರೆ ಟಕ್ ಅಂತ ಕೋಪ ಬಂದ್ಬಿಡುತ್ತೆ. ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅಂತ ನಾವು ಹೊರಗಡೆ ಬಾಯಿ ಮುಚ್ಚಿದ್ರು ಒಳಗಡೆ ಮನಸ್ಸು ಏನಾಗುತ್ತೆ, ಫುಲ್ಲು ಏನು ಸಂಕಲ್ಪಗಳ ಸುರಿಮಳೆನೇ ಹೋಗ್ತಾ ಇರುತ್ತೆ. ಅದೆಲ್ಲ ಏನಾಗಿದೆ ಅಂದರೆ 63 ಜನ್ಮಗಳಿಂದ ಅದು ಸಂಸ್ಕಾರ ಬಂದ್ಬಿಟ್ಟಿದೆ. ಇದ್ರ ಜೊತೆ ಪರಸ್ಪರ ಸಂಸ್ಕಾರಗಳ ಘರ್ಷಣೆ, ಅವ್ರು ಹಿಂಗೆ ಅಂದ್ಬಿಟ್ರು, ಹಂಗಿಂದ ಅಂದ್ಬಿಟ್ರು, ಇವ್ರು ಹಿಂಗೆ ಮಾಡಿಬಿಟ್ರು, ಈ ರೀತಿ ಎಲ್ಲ ಏನಾಗುತ್ತೆ, ಸಂಸ್ಕಾರಗಳ ಘರ್ಷಣೆ ಆಗ್ತಾ ಇರುತ್ತೆ. ಇದರಿಂದ ನಾವು ರಕ್ಷಿಸಿಕೊಳ್ಳುವಂತಹ ಯಾವುದರ ಆಧಾರದ ಮೇಲೆ ಜ್ಞಾನ ಪೂರ್ಣತೆ ಅಂದರೆ ಜ್ಞಾನದ ಅನುಭವದಲ್ಲಿ, ಜ್ಞಾನ ಅರ್ಥ ಮಾಡ್ಕೊಂಡು ಧಾರಣೆ ಮಾಡಿ ಅದರ ಅನುಭವದಲ್ಲಿ ಇರುವಂತಹ ವಿಶೇಷತೆಯ ಮೂಲಕ ಈ ಸಂಸ್ಕಾರಗಳ ಘರ್ಷಣೆಯಿಂದ ರಕ್ಷಿಸಿಕೊಳ್ಳುವಂತಹ ಕಮಲ ಪುಷ್ಪ ಸಮಾನ ನ್ಯಾರ ಆಗಿರಿ. ಈಗ ಕಮಲ ಹೂವು ಎಲ್ಲಿರುತ್ತೆ? ಕೆಸರಲ್ಲಿ ಇರುತ್ತೆ. ಆ ಕೆಸರಲ್ಲಿ ಇದ್ರೂ ಸಹ ಅದು ಮೇಲ್ಗಡೆ ಹೇಗಿರುತ್ತೆ, ಡಿಟ್ಯಾಚ್ ಆಗಿ, ಅಂದರೆ ಕೆಸರಲ್ಲಿ ಇದ್ರೂ ಸಹ ಅದು ಯಾವುದೇ ರೀತಿ ಕೆಸರು ಅದಕ್ಕೆ ಅಂಟ್ಕೊಳ್ಳೋದಿಲ್ಲ, ಅಷ್ಟು ಏನಾಗಿರುತ್ತೆ, ಭಿನ್ನವಾಗಿರುತ್ತೆ. ಆ ರೀತಿ ಇರುವಂತಹ ಅಥವಾ ಸಾಕ್ಷಿಯಾಗಿ ನೋಡುವಂತಹ, ಅಂದರೆ ಇದ್ಯಾವುದೂ ಸಹ ಕನೆಕ್ಷನ್ ಇಲ್ಲ, ಏನಾಗ್ತಿದೆ ಅದು ಡ್ರಾಮಾದಲ್ಲಿ ಫಿಕ್ಸ್ ಆಗಿದೆ, ಆಗ್ತಾ ಇದೆ. ಇದನ್ನು ನಾವು ಯಾವುದೇ ರೀತಿಯಾದಂಥ ಅದರ ಪ್ರಭಾವದಲ್ಲಿ ಬರದೇ ಇರುವಂತಹ ಆತ್ಮಗಳಾಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದರ ಅರ್ಥ ಡ್ರಾಮಾ ಅಂತ ಹೇಳ್ಬಿಟ್ಟು ನಾವು ಪುರುಷಾರ್ಥದಲ್ಲಿ ಡ್ರಾಮಾ ಇದ್ದಂಗೆ ಆಗುತ್ತೆ ಬಿಡು ಅಂತ ನೆಗ್ಲೆಕ್ಟ್ ಮಾಡೋದಲ್ಲ. ಈ ಪರಿಸ್ಥಿತಿಗಳು ಈಚೆಗಡೆ ಏನೇ ಒಂದು ವಿಚಾರಗಳು ನಡೆದಾಗ ಅದರ ಪ್ರಭಾವ ನಮ್ಮ ಮೇಲೆ ಬೀರಬಾರ್ದು. ಆ ಸ್ಟೇಜಲ್ಲಿ ಸಾಕ್ಷಿಯಾಗಿ ಇರುವಂತಹ ಆತ್ಮಗಳಾಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಜ್ಞಾನಪೂರ್ಣತೆಯ ವಿಶೇಷತೆಯ ಮೂಲಕ ಸಂಸ್ಕಾರಗಳ ಘರ್ಷಣೆಯಿಂದ ರಕ್ಷಿಸಿಕೊಳ್ಳುವಂತಹ ಕಮಲ ಪುಷ್ಪ ಸಮಾನ ನ್ಯಾರ ಅಥವಾ ಸಾಕ್ಷಿ ಭವ ಅಂತ ತಂದೆ ವರದಾನವನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ವಿಚಾರ ಏನಂದರೆ, ಈ ಮಾಯೆ ಅನ್ನುವಂಥದ್ದು ಯಾವುದೇ ರೀತಿಯಲ್ಲಾದರೂ ಬಂದ್ಬಿಡ್ಬೋದು, ಯಾವುದೇ ರೀತಿಯಾಗಿ ಮುಖ ಬದಲಾಯಿಸ್ಕೊಂಡು ನಮ್ಮ ಎದುರಿಗೆ ಬಂದುಬಿಡ್ಬೋದು. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಸಂಸ್ಕಾರಗಳ ಏನಾಗುತ್ತೆ, ಏರುಪೇರಾಗುವಂಥ ಚಾನ್ಸಸ್ ಇರುತ್ತೆ. ಇನ್ನೊಂದು ಏನಂದರೆ ಪ್ರತಿಯೊಬ್ಬರ ಸಂಸ್ಕಾರನೂ ಭಿನ್ನ ಭಿನ್ನವಾಗಿರುತ್ತೆ. ಆ ಸಂಸ್ಕಾರಗಳು ನಮ್ಮ ಮೇಲೆ ಪ್ರಭಾವ ಬೀಳಬಾರ್ದು ಅಂದರೆ ನಾವು ಯಾವ ರೀತಿ ಇರಬೇಕು, ಜ್ಞಾನದ ಸಂಪೂರ್ಣ ಅನುಭವದಲ್ಲಿ ಇರಬೇಕು, ಜ್ಞಾನ ಸ್ವರೂಪದಲ್ಲಿ ಇರಬೇಕು. ಆವಾಗ ಏನಾಗುತ್ತೆ, ಇದು ಯಾವುದರ ಪ್ರಭಾವನೂ ನಮ್ಮ ಮೇಲೆ ಬೀಳೋದಿಲ್ಲ. ಯಾಕಂದರೆ ನಮ್ಮಲ್ಲಿ ಅರಿವು ಇರುತ್ತಲ್ಲ, ನಾವು ನಿರಂತರ ತಂದೆಯ ಜೊತೆ ಇದ್ದಾಗ ನಮಗೆ ಏನಾಗುತ್ತೆ, ಅರಿವು ಅನ್ನೋದಿರುತ್ತೆ. ಜೊತೆಗೆ ಜ್ಞಾನವನ್ನು ಯಥಾರ್ಥವಾಗಿ ಅರ್ಥ ಮಾಡ್ಕೊಂಡ್ರೇ ನಾವು ತಂದೆ ನಮ್ಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ನಮ್ಮ ಜೀವನದಲ್ಲಿ ಹೇಗೆ ನಾವು ಚೇಂಜಸ್ ಮಾಡ್ಕೊಬೋದು ಅಂತ ಗೊತ್ತಾಗುತ್ತೆ. ಬರೀ ಜ್ಞಾನದಿಂದನೂ ಆಗೋದಿಲ್ಲ, ಬರೀ ಯೋಗದಿಂದನೂ ಆಗೋದಿಲ್ಲ. ಯೋಗದಿಂದ ಶಕ್ತಿ ಇದೆ, ಆದರೆ ಯೋಗ ಹೇಗೆ ಮಾಡಬೇಕು ಅನ್ನುವಂತಹ ಜ್ಞಾನದ ಅವಶ್ಯಕತೆ ಇದೆ. ಮತ್ತು ಪ್ರತಿಯೊಂದು ದಿನದ ಏನೇನು ಕರ್ಮಗಳಿರುತ್ತೆ, ಆ ಕರ್ಮಗಳು ಹೇಗೆ ಮಾಡಬೇಕು ಅನ್ನೋದು ಸಹ ನಮಗೆ ಯಾವುದರಿಂದ ಗೊತ್ತಾಗುತ್ತೆ? ಜ್ಞಾನದಿಂದ ಗೊತ್ತಾಗುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಈ ರೀತಿಯಾಗಿ ಯಾರು ಜ್ಞಾನದ ಸಂಪೂರ್ಣ ಧಾರಣೆ ಮಾಡಿ ಅರ್ಥ ಮಾಡ್ಕೊಂಡು ಧಾರಣೆ ಮಾಡಿ ಅನುಭವದಲ್ಲಿರ್ತಾರೆ ಅಂಥ ಮಕ್ಕಳು ಕಮಲ ಪುಷ್ಪದ ರೀತಿ ಹೇಗಿರ್ತಾರೆ, ನ್ಯಾರಾಗಿರ್ತಾರೆ. ಅದರಿಂದ ಸಂಸ್ಕಾರಗಳ ಏನು ಘರ್ಷಣೆ ಆಗುತ್ತೆ, ಅದರಿಂದ ಸ್ವಯಂ ಆಗಿ ರಕ್ಷಣೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ತಂದೆ ತಿಳಿಸಿರ್ತಾರಲ್ಲ, ಅದರಂತೆ ನಡೆದ್ರು ರಕ್ಷಣೆ ಮಾಡಿಕೊಂಡ್ರು, ಈ ರೀತಿ ಸ್ಟೇಜಲ್ಲಿ ಅವರು ಇರ್ತಾರೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿಯಾದಂಥ ಸಮಯಕ್ಕೆ ಕಾಯಬೇಡಿ. ನಮ್ಮಲ್ಲಿರುವಂಥ ಸಂಸ್ಕಾರ ಪರಿವರ್ತನೆ ಆಗಬೇಕು ಅಂದರೆ ನಾವು ಸಮಯಕ್ಕೆ ಕಾಯಬಾರ್ದು. ಸಮಯನೂ ಸಹ ನಮ್ಮ ರಚಯಿತ ಆಗಿದೆ ಅಲ್ವಾ? ಹೇಗೆ ಈಗ ತಂದೆ ಹೇಗೆ ನಮ್ಮ ರಚಯಿತ ಆಗಿದ್ದಾರೆ, ನಾವು ಅವ್ರ ಮಕ್ಕಳು ಮಾಸ್ಟರ್ ರಚಯಿತ ಆಗಿದ್ದೀವಿ. ಅಂದರೆ ಸಮಯಕ್ಕೆ ಕಾಯುವಂಥವರಲ್ಲ, ಸಮಯದ ಮೇಲೆ ಗೆಲುವನ್ನು ಪಡ್ಕೊಂಡಿರುವಂಥವ್ರು. ಆ ರೀತಿ ಆಗಿದ್ದೀವಿ ಅಂದರೆ ಈ ಸಮಯಕ್ಕಾಗಿ ಕಾಯ್ತಾ ಇದ್ದರೆ ಏನಾಗುತ್ತೆ, ತುಂಬ ಲೇಟ್ ಆಗೋಗುತ್ತೆ, ಸಂಸ್ಕಾರಗಳ ಪರಿವರ್ತನೆ ಆಗೋದಿಲ್ಲ. ನಮ್ಮ ಸಂಸ್ಕಾರಗಳ ಪರಿವರ್ತನೆ ಆಗಬೇಕಂದ್ರೆ ಸಮಯಕ್ಕೆ ಮೊದಲೇ ನಾವು ಪರಿವರ್ತನೆ ಮಾಡ್ಕೊಂಡಿರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸಂಸ್ಕಾರಗಳು ಏನಾಗಿರುತ್ತಂದರೆ ನಾವು 63 ಜನ್ಮದಿಂದ ಒಂದೇ ರೀತಿ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀವಿ. ಅಂದರೆ ಬರೀ ಈಚೆಗಡೆ ಪರಚಿಂತನೆ, ಪರದರ್ಶನ, ದೇಹ, ದೇಹ ಸಂಬಂಧ ಇದರೊಳಗೆ ಬಂದ್ಬಿಟ್ಟಿರ್ತೀವಿ. ಅದರಿಂದ ನಾವು ಈಗ ಅಂತರ್ಮುಖಿಗಳಾಗಬೇಕು. ಅದರಿಂದ ನಾವು ಚೇಂಜಸ್ ತೊಗೊಬೇಕು ಅಂದರೆ ಆ ರೀತಿ ಯೋಚನೆ ಮಾಡಿ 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 ಅದೇ ಸಂಸ್ಕಾರವಾಗಿ ಅದೇ ಹ್ಯಾಬಿಟಾಗಿ ಕೂತ್ಕೊಂಡ್ಬಿಟ್ಟಿದೆ. ಅದನ್ನು ಪರಿವರ್ತನೆ ಮಾಡಬೇಕಂದ್ರೆ ಈಗ ಏನು ಮಾಡಬೇಕು, ಜಸ್ಟ್ ಒಂದು ಚೇಂಜ್. ಏನು, ನಮ್ಮಲ್ಲಿರುವಂಥ ಪ್ರತಿಯೊಂದು ಕರ್ಮ ಮಾಡಬೇಕಾದ್ರೂ ನಾವು ತಂದೆಯ ಜೊತೆ ಇಟ್ಕೊಂಡು ತಂದೆ ಏನು ತಿಳಿಸಿದ್ದಾರೆ ಅದರಂತೆ ಮಾಡ್ತಾ ಹೋಗಬೇಕು. ತಂದೆಯ ಕಡೆ ಡೈವರ್ಟ್ ಆದಾಗ ಏನಾಗುತ್ತೆ, ಇದು ಆಟೋಮೆಟಿಕ್ಲಿ ಬಿಟ್ಟು ಹೋಗ್ತಾ ಹೋಗುತ್ತೆ. ಈಗ ಒಳ್ಳೆ ಕೆಟ್ಟದ ಕಡೆ ಮನಸ್ಸನ್ನು ಜೋಡಿಸಿದ್ರೆ ಅದೇ ಬರುತ್ತೆ. ಯಾವಾಗ ನಾವು ಒಳ್ಳೆಯ ಕಡೆ ನಾವು ಜೋಡಣೆ ಮಾಡ್ತೀವಿ, 4 ದಿವಸ ಕಷ್ಟ ಆದರೆ 5ನೇ ದಿವಸ ಅದೇ ಸಂಸ್ಕಾರ ಆಗಿಬಿಡುತ್ತೆ. ಈಗ ಬೆಳಿಗ್ಗೆ ನಾವು ಡೈಲಿ ಎಷ್ಟೊತ್ತಿಗೆ 7 ಗಂಟೆಗೆ ಎದ್ದೊಳ್ತಾ ಇರ್ತೀವಿ. 7 ಗಂಟೆಗೆ ಎದ್ದು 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 ಅದೇನಾಗೋಗಿರುತ್ತೆ, ಸಂಸ್ಕಾರ ಆಗಿಬಿಟ್ಟಿರುತ್ತೆ. ಅದೇ ನಾವು ಒಂದು ದಿವಸ 4 ಗಂಟೆಗೆ ಎದ್ದೊಳ್ಬೇಕು, ಎದ್ದೊಳಕ್ಕಾಗುತ್ತಾ? ಎಷ್ಟು ಕಷ್ಟ ಆಗುತ್ತೆ. ಯಾಕಂದರೆ ಸಂಸ್ಕಾರ ಇಲ್ಲ ಅಲ್ವಾ. ಅದೇ ಏನಾಗೋಗಿರುತ್ತೆ, 7 ಗಂಟೆಗೆ ಎದ್ದು ಎದ್ದು ರೆಕಾರ್ಡ್ ಆಗಿಬಿಟ್ಟಿರುತ್ತೆ ನಮ್ಮಲ್ಲಿ. ಅದೇನಾಗುತ್ತೆ, 7 ಗಂಟೆಗೆ ಅಂದರೆ ನ್ಯಾಚುರಲಾಗಿ ಎಚ್ಚರ ಆಗಿಬಿಡುತ್ತೆ. 4 ಗಂಟೆಗೆ ಅಂದರೆ ತುಂಬ ಕಷ್ಟ ಬೀಳ್ತೀವಿ. ಆದರೆ ಆ 4 ಗಂಟೆ ಒಂದು 4-5 ದಿವಸ ಮಾಡಿದಾಗ ಕಂಟಿನ್ಯೂಸು ಆಟೋಮೆಟಿಕಲಿ ನ್ಯಾಚುರಲಾಗಿ 4 ಗಂಟೆಗೆ ಆರಾಮಾಗಿ ಎದ್ದು ಬಿಡ್ತೀವಿ. ಇದೇ ಅವಾಗೇನಾಗುತ್ತೆ, 4 ಗಂಟೆಯ ಸಂಸ್ಕಾರ ನಮ್ಮಲ್ಲಿ ರೆಕಾರ್ಡ್ ಆಗಿಬಿಟ್ಟು ಅದೇ ಜಾಗೃತವಾಗಿರುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಸಂಸ್ಕಾರಗಳು ಏನು ಬೆಳೆಸ್ಕೊಂಡ್ ಬಂದ್ಬಿಟ್ಟಿದ್ದೀರಾ, ಅದನ್ನು ಸಮಯಕ್ಕೆ ಮುಂಚೆನೇ ಪರಿವರ್ತನೆ ಮಾಡ್ಕೊಂಬಿಡಿ, ಸಮಯಕ್ಕಾಗಿ ಕಾಯಬೇಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸಮಯ ಬಂದಾಗ ಚೇಂಜ್ ಆಗ್ತೀನಿ ಅಂತ ದಯವಿಟ್ಟು ಈ ರೀತಿ ಏನು ಆಗಬೇಡಿ. ಸಮಯ ಬರೋಕ್ಕಿಂತ ಮುಂಚೆನೇ ನಾವು ಮಕ್ಕಳು ತಯಾರಿರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ಹಠ ಮತ್ತು ಪರಿಶ್ರಮ ಪಡುವ ಬದಲು ರಮಣೀಕತೆಯಿಂದ ಪುರುಷಾರ್ಥ ಮಾಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಅಯ್ಯೋ ನಾನೀಗ ಮೆಡಿಟೇಷನ್ ಕೂತ್ಕೊಬೇಕು, ಈ ರೀತಿ ಕೂತ್ಕೊಳ್ಳೇಬೇಕು, ಹಿಂಗೆ ಕೂತ್ಕೊಬೇಕು, ಈ ರೀತಿನೇ ನಾನು ತಂದೆಗೆ ನೆನ್ಪು ಮಾಡಬೇಕು, ತಂದೆ ನೆನ್ಪು ಮಾಡೋಕ್ಕಾಗ್ತಿಲ್ಲ ಅದಕ್ಕಂತಲೇ ಪರಿಶ್ರಮ ಪಡಬೇಕು, ಆ ರೀತಿ ಅಲ್ಲ. ಈಗ ಒಂದು ಮಗು ನಮ್ಮಲ್ಲಿ ಈಗ ಒಂದು ಮಗು ಇದೆ ಅಂದರೆ ಆ ಮಗುಗೆ ನಾವು ಪ್ರೀತಿಯನ್ನು ಹೇಗೆ ನ್ಯಾಚುರಲಾಗಿ ಕೊಡ್ತೀವಿ, ಆ ಮಗುನ ಹೇಗೆ ಮುದ್ದಾಡ್ತೀವಿ, ಆ ಮಗುಗೆ ಏನು ಬೇಕೋ ಅದು ಹೇಗೆ ಟೈಮ್ ಸರಿಯಾಗಿ ಕೊಡ್ತೀವಿ ಅಂದರೆ ನ್ಯಾಚುರಲಾಗಿ ಆ ಬಾಂಡಿಂಗ್ ಬಂದ್ಬಿಡುತ್ತಲ್ಲ. ಈಗ ತಂದೆಯ ಜೊತೆನೂ ಸಹ ನಾವು ಹಠದಿಂದ ನಾವು ತಂದೆ ಹತ್ರ ಆಗೋದಲ್ಲ, ಪ್ರೀತಿಯಿಂದ ತಂದೆಯ ಹತ್ರ ಆಗಬೇಕು. ಪರಿಶ್ರಮದಿಂದ ತಂದೆ, ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಪರಿಶ್ರಮ ಅನ್ನೋದು ಇರೋದಿಲ್ಲ. ಅಲ್ಲಿ ಏನಾಗುತ್ತೆ, ಸ್ವ ಇಚ್ಛೆಯಿಂದ ಸ್ವಯಂ ಏನು ಆ ಪ್ರೀತಿಯಲ್ಲಿ ಲೀನ ಆಗಿರ್ತೀವಿ. ಅಂದರೆ ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ಆ ಪ್ರೀತಿ ಮಾಡಿದಾಗ ಏನಾಗುತ್ತೆ ನಮಗೆ, ಅವ್ರು ಏನೇ ಮಾಡಿದ್ರು ಸಹ ಹೇಗೆ ನಮಗೆ ಬೇಜಾರಾಗೋದಿಲ್ಲ. ಆದರೂ ಅದೇ ರೀತಿ ಈಗ ತಂದೆ ಏನಂದರೆ ನಮಗೆ ಬೇಜಾರು ಯಾವತ್ತೂ ಮಾಡೋದಿಲ್ಲ. ಈ ದೇಹಧಾರಿಗಳ ಜೊತೆ ಪ್ರೀತಿ ಇಟ್ಕೊಂಡು ಒಂದಲ್ಲ ಒಂದು ದಿವಸ ಬೇಜಾರು ಮಾಡಿಬಿಡ್ತಾರೆ. ಆದರೆ ಅವ್ರು ಏನಂದರೆ ಇಲ್ಲಿ ವ್ಯತ್ಯಾಸ ಅರ್ಥ ಮಾಡ್ಕೊಬೇಕು. ತಂದೆ ಯಾವತ್ತೂ ಸಹ ನಮಗೆ ಬೇಜಾರು ಮಾಡೋದಿಲ್ಲ. ನಾವು ಅಂಥ ತಂದೆ ಜೊತೆ ಪ್ರೀತಿಯನ್ನು ಜೋಡಣೆ ಮಾಡೋದಕ್ಕೆ ತುಂಬ ಕಷ್ಟಪಡ್ತೀವಿ. ಈ ರೀತಿ ಎಲ್ಲ ಮಾಡ್ಕೊಬಾರ್ದು. ನಾವೇನು ತಂದೆ ಜೊತೆ ಪ್ರೀತಿಯನ್ನು ಇಡ್ತೀವಿ ಅದು ಸತ್ಯವಾಗಿ ನ್ಯಾಚುರಲ್ ಆಗಿರ್ಬೇಕು, ಅವ್ನು ನನ್ನವನು ಅಂತ ಬರಬೇಕು. ಆ ರೀತಿಯಾದಂಥ ಪ್ರೀತಿಯನ್ನು ಇಡಿ. ಮತ್ತು ರಮಣೀಕತೆಯಲ್ಲಿ ಅಂದರೆ ಹೊಸ ಹೊಸತನದಿಂದ ನೀವು ತಂದೆಗೆ ಹತ್ರ ಆಗಿ, ಈಗ ಪರಿಶ್ರಮದಿಂದ ಅಲ್ಲ, ಹೊಸ ಹೊಸತನದಿಂದ ಏನು ಯಾವುದಾದ್ರೂ ಈಗ ಒಂದು ಸಬ್ಜೆಕ್ಟ್ ಓದ್ತಾ ಇದ್ದೀವಿ ಅಂದರೆ ಆ ಸಬ್ಜೆಕ್ಟು ಒಂದೇ ರೀತಿ ಓದಿದ್ರೆ ನಮ್ಗೆ ಬೋರ್ ಆಗಿಬಿಡುತ್ತೆ. ಅದೇ ಸಬ್ಜೆಕ್ಟ್ ನಾವು ಪ್ರಾಕ್ಟಿಕಲಾಗಿ ತೊಗೊಂಬಂದು ಅದನ್ನು ಪ್ರಾಕ್ಟಿಕಲಾಗಿ ಎಲ್ಲೆಲ್ಲಿ ಅಪ್ಲೈ ಆಗುತ್ತೆ, ಹೇಗೆ ಹೇಗೆ ಅಂತ ನಾವು ಪ್ರಾಕ್ಟಿಕಲ್ಸ್ ಜೊತೆ ಏನು ಓದಿದಾಗ ಏನಾಗುತ್ತೆ, ನಮಗೆ ಆ ಖುಷಿಯಿಂದ ನಾವು ಕಲಿತಾ ಹೋಗ್ತೀವಿ ಮತ್ತು ಮರೆಯೋದಿಲ್ಲ. ಇಲ್ಲಿನೂ ಸಹ ಹಾಗೆ ಅದೇ ರೀತಿ ತಂದೆಯ ಜೊತೆ ನಾವು ಸಂಬಂಧವನ್ನು ಬೆಳೆಸಬೇಕು. ಸಂಬಂಧವನ್ನು ಹೇಗೆ ಬೆಳೆಸೋದು? ತಂದೆಯ ಜೊತೆ ಮಾತಾಡಬೇಕು, ಪ್ರೀತಿಯಿಂದ ಇರಬೇಕು. ಅವನ ಮನೆ ಮಗ ಆಗಿದ್ದಾರೆ, ಇಲ್ಲ ನನ್ನ ಜೊತೆಗಾರ ಆಗಿದ್ದಾರೆ, ನನ್ನ ಫ್ರೆಂಡ್ ಆಗಿದ್ದಾರೆ, ಯಾವ ಸಮಯಕ್ಕೆ ಯಾವ ಸಂಬಂಧ ಬೇಕೋ ತಂದೆಯ ಜೊತೆ ಜೋಡಣೆ ಮಾಡಿ ಆ ಸಂಬಂಧವನ್ನು ಬೆಳೆಸಿದಾಗ ಏನಾಗುತ್ತೆ, ನಿರಾಕಾರತೆಯಲ್ಲಿ ಅಂದರೆ ನಿರಾಕಾರ ರೀತಿಯಲ್ಲಿ ತಂದೆಯ ಅನುಭವ ಮಾಡೋದು ಈಸಿ ಆಗ್ತಾ ಹೋಗುತ್ತೆ. ನಾವು ಅದನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ತೀವಿ, ಅದಕ್ಕೆ ನಮ್ಗೇನಾಗುತ್ತೆ, ಯೋಗ ಕಷ್ಟ ಆಗುತ್ತೆ.
ಅದಕ್ಕೆ ತಂದೆ ಏನು ಹೇಳ್ತಿದ್ದಾರೆ, ಹಠ ಮತ್ತು ಪರಿಶ್ರಮವನ್ನು ಪಡುವ ಬದಲು ರಮಣೀಕತೆಯಿಂದ ಪುರುಷಾರ್ಥ ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಅವ್ಯಕ್ತ ಇಶಾರೆ ಆಗಿದೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡ್ಕೊಳ್ಳಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಪವಿತ್ರತೆ ಏನಾಗಿದೆ ಅಂದರೆ ಅದು ಸುಖ ಶಾಂತಿಯ ಜನನಿಯಾಗಿದೆ. ಅಂದರೆ ಎಲ್ಲಿ ಪವಿತ್ರತೆ ಇರುತ್ತೆ ಅಲ್ಲಿ ಮನಸ್ಸು ಸ್ವಚ್ಛವಾಗಿರುತ್ತೆ. ಜೊತೆಗೆ ನಾವು ನೋಡುವಂಥದ್ದು ಪ್ರತಿಯೊಂದು ಸಹ ಏನೇನಾಗ್ತಿದೆ ಅದು ಒಳ್ಳೆಯದಕ್ಕಾಗೇ ಆಗ್ತಿದೆ. ಏನಾಗಿದೆ ಅದು ಸಹ ಒಳ್ಳೆಯದಕ್ಕೆ, ಮುಂದೆ ಏನಾಗಲಿದೆ ಅದನ್ನು ಸಹ ತುಂಬ ತುಂಬ ಒಳ್ಳೆಯದಕ್ಕೆ ಆಗ್ತಿದೆ ಅನ್ನುವಂಥದ್ದು ಸದಾ ಜಾಗೃತವಾಗಿರುತ್ತೆ. ಆವಾಗ ಏನಾಗುತ್ತೆ, ಅಲ್ಲಿ ಏನೇ ಒಂದು ಪರಿಸ್ಥಿತಿ, ವ್ಯಕ್ತಿಗಳ ಏನೋ ಸಂಸ್ಕಾರಗಳ ಘರ್ಷಣೆ, ಅಂದರೆ ವ್ಯಕ್ತಿಗಳು ಏನೇ ಮಾಡಿದ್ರು ಸಹ ಯಾವುದೇ ರೀತಿ ಪ್ರಭಾವ ನಮ್ಮ ಮೇಲೆ ಬೀಳೋದಿಲ್ಲ. ಎಲ್ಲಿ ಪವಿತ್ರತೆ ಇದೆ ಅಲ್ಲಿ ದುಃಖ ಶಾಂತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲಿ ಪವಿತ್ರತೆ ಇರುತ್ತೆ ಅಲ್ಲಿ ಸುಖ ಶಾಂತಿ ಆಟೋಮೆಟಿಕಲಿ ಇರುತ್ತೆ. ಅದರಿಂದ ನಮಗೆ ನಾವು ಚೆಕ್ ಮಾಡ್ಕೊಬೇಕು, ಏನು ಸದಾ ಸುಖದ ಸ್ವರೂಪದಲ್ಲಿ ನಾವಿದ್ದೀವಾ, ಶಾಂತಿಯ ಸ್ವರೂಪದಲ್ಲಿ ವಿರಾಜಮಾನರಾಗಿದ್ದೀವಾ ಅನ್ನುವಂಥ ಸೆಲ್ಫ್ ಚೆಕಿಂಗ್ ನಾವು ಮಾಡಬೇಕು. ಇಲ್ಲ ನಮ್ಮಲ್ಲಿ ಒಳಗಡೆ ಯಾಕೆ, ಏನು, ಹೇಗೆ ಈ ದ್ವಂದ್ವಗಳು, ಈ ವಿಚಾರಗಳು ಮನಸ್ಸಿನಲ್ಲಿ ನಡೀತಾ ಇದೆಯಾ, ಅಥವಾ ಈ ದ್ವಂದ್ವಗಳು ದೂರ ಆಗಿ ನಾವು ಸುಖ ಸ್ವರೂಪದಲ್ಲಿ ಸ್ಥಿತರಾಗ್ಬಿಟ್ಟಿದ್ದೀವಾ, ನ್ಯಾಚುರಲ್ ಆಗಿ ಖುಷಿಯಲ್ಲಿದ್ದೀವಾ, ಇದೆಲ್ಲ ಏನು ಮಾಡಿ ಚೆಕ್ ಮಾಡ್ತಾ ಹೋಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನನ್ನ ಆತ್ಮ ನನ್ನ ತಂದೆಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ನನ್ನ ತಂದೆ ತಮ್ಮ ಕಾರ್ಯದಲ್ಲಿ ನನ್ನನ್ನು ಆಯ್ಕೆ ಮಾಡಿ ಆ ಪೋಸ್ಟ್ಗೆ ನನ್ನನ್ನು ತಯಾರು ಮಾಡುತ್ತಿದ್ದಾರೆ. ನನ್ನಲ್ಲಿರುವಂತಹ ಅಸುರಿ ಗುಣಗಳ ಪರಿವರ್ತನೆ ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿಸ್ತಾ ಇದ್ದಾರೆ. ನನ್ನಲ್ಲಿ ನಾನು ನನ್ನ ಜೀವನವನ್ನು ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂತಹ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ನನ್ನ ತಂದೆ ಬಂದು ನನ್ನ ಜೀವನದ ಜವಾಬ್ದಾರಿಯನ್ನು ತೆಗೆದುಕೊಂಡು ಪ್ರತಿ ಕರ್ಮದಲ್ಲೂ ನನ್ನ ಜೊತೆಗಾರನಾಗಿ ಇದ್ದು ಪ್ರತಿ ಕರ್ಮದಲ್ಲೂ ಅವರ ಗುಣಗಳ ಅನುಭವವನ್ನು ಮಾಡಿಸುತ್ತಾ ನನ್ನ ಜೀವನವನ್ನು ಯಾವುದೇ ಒಂದು ಕಷ್ಟ ಇಲ್ಲದೆ ಹೇಗೆ ನನ್ನ ಜೀವನವನ್ನು ನಡೆಸುತ್ತಿದ್ದಾರೆ ಅನ್ನುವುದರ ಅನುಭವವನ್ನು ನಾನು ಮಾಡುತ್ತಿದ್ದೇನೆ.
ಈ ರೀತಿ ಪ್ರತಿ ಕರ್ಮದಲ್ಲೂ ಸಹಯೋಗವನ್ನು ಕೊಡುತ್ತಿರುವಂತಹ ನನ್ನ ತಂದೆಗೆ ನಾನು ಸದಾ ಅವರ ಕಾರ್ಯಕ್ಕೆ ಸದಾ ನಾನು ತಯಾರಿದ್ದೇನೆ. ನನ್ನ ತಂದೆ ನನ್ನ ತನು ಮನ ಧನ ಮನಸ ಕರ್ಮ ವಾಚ ಪ್ರತಿಯೊಂದರನ್ನು ನಾನು ತಂದೆಗೆ ನೀಡಿದ್ದೇನೆ. ಸಮಯ, ಶ್ವಾಸ, ಸಂಕಲ್ಪ ಪ್ರತಿಯೊಂದು ತಂದೆಗೆ ಕೊಟ್ಟಿದ್ದೇನೆ. ಅಧಿಕಾರವನ್ನು ಪೂರ ತಂದೆಗೆ ಕೊಟ್ಟಿದ್ದೇನೆ. ತಂದೆ ಯಾವ ಸಮಯದಲ್ಲಾದರೂ ನನ್ನನ್ನು ಅವರ ಕಾರ್ಯಕ್ಕೆ ಉಪಯೋಗ ಮಾಡಿಕೊಳ್ಳಬಹುದು. ಆದರೆ ಪ್ರತಿ ಕರ್ಮದಲ್ಲೂ ಸಹ ನನಗೆ ತಂದೆಯ ಅನುಭವ ಆಗ್ತಾ ಇರಬೇಕು. ಬುದ್ಧಿಯ ಮುಖಾಂತರ ನಾನು ಯಾವಾಗ ನನ್ನ ಮನಸ್ಸನ್ನು ತಂದೆಗೆ ಕೊಟ್ಟೆ, ಬುದ್ಧಿಯ ಮುಖಾಂತರ ನನಗೆ ನಿರಂತರವಾಗಿ ತಂದೆಯ ಅನುಭವ ಆಗ್ತಾ ಇದೆ. ನಿರಂತರ ತಂದೆಯ ಜೊತೆ ಮನಸ್ಸನ್ನು ಇಡುತ್ತಾ ಪ್ರತಿ ಕರ್ಮವನ್ನು ಜಾಗರೂಕತೆಯಿಂದ ಮಾಡುತ್ತಾ ಪ್ರತಿ ಕರ್ಮದಲ್ಲೂ ಸಹ ಸಫಲತೆಯನ್ನು ಪಡೆದುಕೊಳ್ಳುವಂತಹ ಆತ್ಮ ಆಗಿದ್ದೇನೆ. ಅಚ್ಚ, ಓಂ ಶಾಂತಿ. Thank you Baba.